ನಮಸ್ಕಾರ. ಇದು 2100ನೇ ದಿನದ ಅನ್ನದಾಸೋಹ. ನಾವು ಫಸ್ಟು ಸ್ಟಾರ್ಟಿಂಗಿಂದನೂ ಈ ಕಾರ್ಯಕ್ರಮದಲ್ಲಿ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರೋದೇ ನಮ್ಮದೊಂದು ಭಾಗ್ಯ. ಈ ಕಾರ್ಯಕ್ರಮನ ಈ ಥರ ನಡೆಸ್ಕೊಂಡು ಬರ್ತಾವ್ರಲ್ಲ, ಅವ್ರಿಗೆ ಒಂದು ಎಲ್ಲರ ಪರವಾಗಿ ಒಂದು ಧನ್ಯವಾದಗಳು. ಈ ಯಾರಿಗೂ ಈ ಥರ ಮನ್ಸು ಬರಲ್ಲ. ಅನ್ನದಾನ ಮಾಡೋದು ಅಂದರೆ ಶ್ರೇಷ್ಠವಾದ ದಾನ ಅದು. ಭಕ್ತಾದಿಗಳು ಕೊಡೋದು, ಜನಗಳು ಇಸ್ಕೊಂಬಂದು ಮಾಡೋದೇ ಒಂದು ಅಲ್ಲಲ್ಲ. ಅವರು ಮನೆ ಮಠ ಎಲ್ಲ ಬಿಟ್ಟು ಒಂದೇ ಇದೇ ಅಲ್ಲ, ಎಲ್ಲ ಥರದ್ರಲ್ಲಿ ರಂಗದಲ್ಲೂ ಇದ್ದಾರೆ ಅವರು. ಸಕಲ ಕಲಾವಲ್ಲಭರು ಅಂತ ಹೇಳ್ಬೋದು. ಆ ಥರ ಶ್ರಮಪಟ್ಟು ಶ್ರದ್ಧೆ ವಹಿಸಿ ಮಾಡೋ ಅಂಥವ್ರಿಗೆ ಹೆಚ್ಚು ಹೆಚ್ಚು ಶ್ರೀಮಂತರೆಲ್ಲ ಕೈ ಜೋಡಿಸ್ಲಿ ಒಂಚೂರು, ಅವ್ರಿಗೆ ಇನ್ನೂ ಹೆಚ್ಚೆಚ್ಚಿಗೆ ಮಾಡೋ ಅಂಥ ಪ್ರೋತ್ಸಾಹ ಸಿಗಲಿ. ನಾವು ಬರೀ ಇಲ್ಲಿ ಬಂದು ಭಾಷಣ ಮಾಡಿಬಿಟ್ರೆ ಅದು ನಾವು ಭಾಷಣ ಮಾಡಬಾರ್ದು, ನಾವು ಕಾರ್ಯರೂಪಕ್ಕೆ ತರಬೇಕು. ಅದನ್ನು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಸುಮ್ಮನೆ ಭಾಷಣ ಮಾಡಿಬಿಟ್ಟು ದೊಡ್ಡ ದೊಡ್ಡದಾಗಿ ಎಲ್ಲ ಹೇಳ್ಬಿಟ್ಟು ಹೋಗೋದಲ್ಲ. ನಮಗೇನು ಕೈಲಾದಷ್ಟು ಒಂಚೂರು ನಾವು ಸದಾ, ನಾನಂತೂ ಸದಾ ಇರ್ತೀನಿ. ಇವು ಈ ಅನ್ನದಾಸೋಹದೆಲ್ಲ ಫಸ್ಟು ನಾವು ಪರಿಚಯ ಆದಾಗಿಂದನೂ ನಾವು ಜೊತೆಯಲ್ಲೇ ಇದ್ದೀವಿ, ಸ್ನೇಹಿತರ ಥರನೇ ಇದ್ದೀವಿ. ಅವ್ರಿಗಿನ್ನೂ ಹೆಚ್ಚು ಎಲ್ಲರೂ ಸಪೋರ್ಟ್ ಸಿಗಲಿ, ಅವ್ರಿಗಿನ್ನೂ ದೇವ್ರ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಇದು ಸದಾ ಹೀಗೆ ನಡೀಲಿ ಅಂತ ಹೇಳಿ.
2100ನೇ ದಿವಸದ್ದು ನಿರಂತರ ಅನ್ನದಾಸೋಹ ನಡೀತಾ ಇದೆ. ಇದರ ನೇತೃತ್ವ ಮಲ್ಲೇಶ್ ಅವರು. ಏಕೆಂದರೆ ದಾನಿಗಳು ಕೊಡ್ಬೋದು ಅಮೌಂಟು, ಆದರೆ ಅದನ್ನು ಪದಾರ್ಥಗಳನ್ನ ತಂದು ವ್ಯವಸ್ಥಿತವಾಗಿ ಬಡಿಸಿ ಎಲ್ಲರಿಗೂ ತಲುಪೋ ರೀತಿ, ಯಾರು ಹಸಿದಿದ್ದಾರೆ ಅವ್ರಿಗೆ ತಲುಪಿಸೋ ವ್ಯವಸ್ಥೆ ನಿರಂತರವಾಗಿ ಮಾಡ್ಕೊಂಡೆ. ಯಾಕೆಂದರೆ ಇತಿಹಾಸನೇ ಇಲ್ಲ ನನ್ನ ಅಂದಾಜು ದೇವಸ್ಥಾನದೊಳದಾಗ ನಡೀತಾ ಇದೆ. ಅದು ಬಿಟ್ಟರೆ ಖಾಸಗಿಯಾಗಿ ಈ ಥರ ಯಾವ ಸಂಸ್ಥೆಯಿಂದ ನಿರಂತರವಾಗಿ ಅನ್ನದಾಸೋಹ ನಡೀತಾ ಇರೋದು ನನಗೆ ತಿಳಿದ ಮಟ್ಟಿಗೆ ಇದೊಂದೇ ಸಂಸ್ಥೆ ಅಂತ ನಾನು ಭಾವನೆ ಮಾಡಿದ್ದೀನಿ. ಅವ್ರಿಗೆ ಆ ದೇವರು ಆಯುಷು ಆಯುಷು ಎಲ್ಲ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಪರವಾಗಿ ಕೇಳ್ಕೊಳ್ತೀನಿ ಸರ್. ಸರ್, ನಾನು ಕರೋನಾ ಟೈಮ್ನೊಳಗೆ ನಂದು ಹುಟ್ಟಿದಬ್ಬ ಆಯಿತು. ಅವಾಗ ನಮ್ಮ ಸ್ನೇಹಿತರು ಒಬ್ಬರು ಈ ಥರ ಅಲ್ಲಿ ನಿರಂತರ ಅನ್ನದಾಸೋಹ ನಡೀತಾ ಐತೆ, ಅಲ್ಲಿಗೆ ಏನಾನ ಸಹಾಯ ಮಾಡಿರಿ ಅಂದರು. ಅವತ್ತು ನಾನು ಬಂದು ಹಣ ಸಹಾಯ ಮಾಡಿದೆ. ಅವಾಗ ಅನ್ನಿಸ್ತು ನಾನು ನಿರಂತರವಾಗಿ ಪ್ರತಿ ತಿಂಗಳು 4ನೇ ಶನಿವಾರ ನಂದು ಅನ್ನದಾಸೋಹದ ಕಾರ್ಯಕ್ರಮ ನಡೆಸ್ತಾ ಇದ್ದೀನಿ. ಅದು ನನ್ನ ಜೀವಮಾನದವರೆಗೂ ಪೂರ್ತಿ ನಡೆಸ್ತೀನಿ. ಅದಾದಮೇಲೆ ನಮ್ಮ ಮಕ್ಳಿಗೆ ಹೇಳ್ತೀನಿ, ಅದು ಅವ್ರ ಇಚ್ಛೆ, ನಡೆಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನಂತೂ ನಿರಂತರವಾಗಿ ನಾನು ಇರೋವರೆಗೂ ಅದು ಯಾವುದೇ ಕಾರಣಕ್ಕೂ ತಪ್ಪಿಸಲ್ಲ ಸರ್. ಸರ್, ಗುರುವಾರ ಇದ್ದರೆ ಶುಕ್ರವಾರ ಅಮೌಂಟ್ ಅವ್ರ ಫೋನ್ಪೇ ಹೊರಟೋಗ್ತೈತೆ, ಅದು ಯಾವ ಕಾರಣಕ್ಕೂ ಮಿಸ್ ಆಗೋದಿಲ್ಲ.
ತಮ್ಮ ಹೆಸರು?
PC Lakshminarayan sir, ಮಾಜಿ ನಗರಸಭಾ ಸದಸ್ಯ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ನಾಗರಾಜ್ ಭಂಡಾರಿ. ನಾನು ಮೂಲತಃ ರಂಗಭೂಮಿ ಕಲಾವಿದ ಮತ್ತು ಇವಾಗ ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾ ಇದ್ದೀನಿ. 2100ನೇ ದಿನ ಅನ್ನದಾನ ಮಾಡೋದು ಅಂದರೆ ಸಾಮಾನ್ಯವಾದ ಕೆಲಸ ಅಲ್ಲ. ಪ್ರತಿದಿನವೂ ಎಲ್ಲಿ ಮಲ್ಲೇಶ್ ಅವರು ಎಷ್ಟು ಕಷ್ಟಪಟ್ಟಿದ್ದಾನಂತ ನನಗೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ.
ನಿಜವಾದ ಸಮಾಜವಾದ ಅಂದರೆ ಇದು. ಇದು ಸಮಾಜವಾದ. ಎಲ್ರಿಗೂ ಸರ್ವರು ಸಮಾನರು, ಎಲ್ರಿಗೂ ಊಟ ಸಿಗಬೇಕು, ಅನ್ನ ಸಿಗಬೇಕು, ಒಂದು ಜೀವಿನೂ ಹಸುವಿನಿಂದ ಸಾಯಬಾರ್ದು ಅಂತ ಒಂದು ಮನಸ್ಥಿತಿ ಇದೆಯಲ್ಲ ಸರ್ಗೆ, ಅದು ಸಮಾಜವಾದ. ಸೊ ಇಂಥ ವ್ಯಕ್ತಿಗಳು ಒಬ್ಬರಲ್ಲ, ಸಾವಿರ ಸಾವಿರ ಲಕ್ಷಾಂತರ ಜನ ಈ ಭಾರತದಲ್ಲಿ ಹುಟ್ಟಲಿ, ಎಲ್ರಿಗೂ ಅನ್ನ ಸಿಕ್ಕಲಿ. ಇವತ್ತು ಏನಾಗಿದೆ ಅಂದರೆ ಬಡವರು ಬಡವರಾಗ್ತಾನೆ ಹೋಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಹೋಗ್ತಾ ಇದ್ದಾರೆ. ಕೇಳಿದರೆ ನಮ್ಮ ದೇಶ ಸಮಾಜವಾದದಲ್ಲಿದೆ ಅಂತ ಹೇಳೋದು, ಎಲ್ಲಿ ಸಮಾನತೆ? ಹಾಂ, ಸೊ ಈ ಥರ ವ್ಯಕ್ತಿಗಳಿಗೆ ಇನ್ನೂ ಹೆಚ್ಚಿನ ಜನ ಸಪೋರ್ಟ್ ಮಾಡಲಿ. ಸೊ ನಾನು ಹೊಸ ಕಲಾವಿದ ಆದ್ದರಿಂದ ನನ್ನ ಹತ್ರ ಏನಾಗುತ್ತೋ ಅದು ಮಾಡ್ತೀನಿ. ಸೊ ನನಗೂ ಆ ದೇವರು ಶಕ್ತಿ ಕೊಡಲಿ ಇನ್ನು ಇವರಿಗೆ ಸಹಾಯ ಮಾಡೋದಕ್ಕೆ. ಸೊ ಧನ್ಯವಾದ, ಒಳ್ಳೆಯದಾಗಲಿ ಎಲ್ರಿಗೂ.
ಹೆಸರು ಪ್ರವೀಣ್ ಅಂತ ಹೇಳ್ಬಿಟ್ಟು. ಏನು ಈ ದಿನ 2100ನೇ ದಿನ ಕೊರೋನಾ ಸಂದರ್ಭದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಅನ್ನದಾಸೋಹ ಏನು ಒಂದು ಇಂಥ ಮಧ್ಯಮ ವರ್ಗದವರು, ಬಡವರು ಬಗ್ಗರು ವಾಸ ಮಾಡುವಂಥ ಇಂಥ ಒಂದು ಜಾಗದಲ್ಲಿ ತುಂಬ ವಯೋವೃದ್ಧರನ್ನ ನೋಡಿದ್ವಿ ನಾವು. ಅವ್ರಿಗೆ ಏನು ವಸ್ತ್ರ ಇರ್ಬೋದು, ಹೊದಿಕೆ ಇರ್ಬೋದು, ಸುಮಾರು ಸಂದರ್ಭಗಳಲ್ಲಿ ಮಕ್ಕಳಿಗೆ ಬ್ಯಾಗುಗಳು, ನೋಟ್ಬುಕ್ಕುಗಳು, ಈ ಥರ ಒಂದು ಸಮಾಜ ಸೇವೆ ಮಾಡ್ತಾ 2100 ದಿನಗಳ ಕಾಲ ಅನ್ನದಾಸೋಹ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಂದರೆ ಇದು ಅಂತಿಂಥ ಕೆಲಸ ಅಲ್ಲ. ಯಾಕಂದರೆ ದುಡ್ಡಿರೋರು ಮಾಡೋ ಅಂಥ ಗುಣ ಇರಲ್ಲ. ಅಂಥದ್ದು ಇವ್ರಿಗೆ ಭಗವಂತ ಏನೋ ಒಂದು ಈ ಒಂದು ಶಕ್ತಿ ಈ ಥರ ಸಮಾಜ ಸೇವೆ ಮಾಡೋ ಅಂಥ ಒಂದು ಕರುಣಿಸಿದ್ದಾರೆ. ಇವರು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡಲಿ. ಆಮೇಲೆ ಇಂಥ ಒಂದು ಸೇವಾ ಮನೋಭಾವ ಮಾಡ್ತಾಯಿರೋ ಮಲ್ಲೇಶ್ವರವ್ರವ್ರಿಗೆ ಎಲ್ಲರ ಒಂದು ಸಹಾಯ, ಎಲ್ಲರ ಒಂದು ಇದು ಸಪೋರ್ಟ್ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಹಾರೈಸ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.